ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ವರ್ಷದ ಅಂದರೆ 2025ನೇ ಸಾಲಿಗೆ jawahar navodaya vidyalaya ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಈಗಾಗಲೇ ಆಹ್ವಾನಿಸಲಾಗಿದೆ. ಹಾಗಾದರೆ ಕೊನೆಯ ದಿನಾಂಕ ಬಂದುಬಿಟ್ಟು 16/9/2024ರೊಳಗೆ ನೀವೊಂದು ಈ ಒಂದು ನವೋದಯ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸುವಂಥದ್ದು. ಹಾಗಾದರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯ ಮಾಹಿತಿಯನ್ನು ನೋಡೋಣ. ಈಗಾಗಲೇ ಯಾರೆಲ್ಲ ಅಪ್ಲೈ ಮಾಡಬೇಕು ಅಂತಂತಂದರೆ ತಾವೆಲ್ಲ ತಮ್ಮ ಒಂದು ಕೆಲವೊಂದು ದಾಖಲೆಗಳನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಆ ಯಾವೆಲ್ಲ ದಾಖಲೆಗಳು, ಹಾಗೆ ನೀವು ಸ್ಟಡಿ ಫಾರ್ಮೇಟನ್ನು ಯಾವ ಥರ ತುಂಬಬೇಕು, ಯಾವ ಥರ ಒಂದು ಸ್ಟಡಿ ಫಾರ್ಮೇಟ್ ಇರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ನೆಕ್ಸ್ಟ್ ನೋಡಿರಿ, ಕೆಳಗೆ ಬಂದುಬಿಟ್ಟು ನೀವು ಇಲ್ಲಿ ನೋಡಿರಿ, ಈ ಥರ ಇದೆ. ಅಂದರೆ ಇಲ್ಲಿ ಸುಮಾರು ಎಷ್ಟು 653 ಒಂದು ನವೋದಯ ಶಾಲೆಗಳು ಇರುವಂಥದ್ದು ಆಲ್ ಓವರ್ ಇಂಡಿಯಾದಲ್ಲಿ. ನೆಕ್ಸ್ಟ್ ನೋಡಿರಿ, ಇಲ್ಲಿ ಎಕ್ಸಾಮ್ ಡೇಟನ್ನು ಎಲ್ಲ ಕೊಟ್ಟಿದ್ದಾರೆ ನೋಡಿರಿ. ಎಕ್ಸಾಮ್ ಡೇಟನ್ನು ಇಲ್ಲಿದೆ. ಯಾವಾಗ ಅಂತಂದರೆ on Saturday 18th January 2025 at 11:30 AMಗೆ ನಿಮಗೆ ಈ ಒಂದು ಎಕ್ಸಾಮ್ ಇರುವಂಥದ್ದು ಇಲ್ಲಿ ಡೇಟನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಮ ಸ್ಟೇಟಿಗೆ ಮೇಲ್ಗಡೆ ಇರೋದು ನಮ್ಮ ಸ್ಟೇಟಿಂದಲ್ಲ, ಅದು ಜಮ್ಮು ಮತ್ತು ಕಾಶ್ಮೀರದ್ದು. ಕೆಳಗಡೆ ಇರುವಂಥದ್ದು ನಮ್ಮ ಸ್ಟೇಟಿನ ಒಂದು. ಅಂದರೆ ಈ ಒಂದು ದಿನಾಂಕ ಶನಿವಾರ ಆಗುತ್ತೆ. ಶನಿವಾರ 18 ಜನವರಿ 2025ರಂದು ನಿಮಗೆ 2025-26ನೇ ಸಾಲಿನ ಒಂದು ನವೋದಯ ಪರೀಕ್ಷೆಯು ನಡೀತಾ ಇದೆ. ಹಾಗಾಗಿ ವಿದ್ಯಾರ್ಥಿಗಳೇ, ತಾವು ಈಗಿಂದಲೇ ತಮ್ಮ ಸ್ಟಡಿಯನ್ನು ಆರಂಭಿಸಬೇಕು. ನಾವು ಈಗಾಗಲೇ ಘಟಕವಾರು ಆನ್ಲೈನ್ ಕ್ಲಾಸ್ಗಳನ್ನು ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಹಾಗಾಗಿ ಆ ಕ್ಲಾಸ್ಗಳನ್ನು ತಾವು ಅಟೆಂಡ್ ಆಗಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಡಿರಿ, ಈಗ ಲಾಸ್ಟ್ ಡೇಟ್ ಬಂದುಬಿಟ್ಟು 16 ಸೆಪ್ಟೆಂಬರ್ 2024ರೊಳಗೆ ನೀವು ಅರ್ಜಿಯನ್ನು ಸಲ್ಲಿಸುವಂಥದ್ದು ಈ ಒಂದು ಡೇಟ್ನೊಳಗೆ. ಅಂದರೆ ಹಾಗಿದ್ರೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತಂತಂದರೆ ನಿಮಗೆ ಒಂದು ಶಾಲೆಯಲ್ಲಿ ತುಂಬಿದಂಥ ಒಂದು ಸ್ಟಡಿ ಸರ್ಟಿಫಿಕೇಟ್, ಹಾಗೆ ಸೆಂಟ್ರಲ್ OBC caste ಅದನ್ನು ಬೇಕು. ಹಾಗೆ ಇನ್ನೂ ಕೆಲವೊಂದು ದಾಖಲೆಗಳು ಬೇಕು. ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ವಿದ್ಯಾರ್ಥಿಯ ಒಂದು ಭಾವಚಿತ್ರ, ಪಾಲಕರ ಸಹಿ ಎಲ್ಲನ ಕೊಟ್ಟಿದ್ದಾರೆ ನೋಡಿರಿ. ಇದನ್ನು ಸರಿಯಾಗಿ ನೋಡ್ಕೊಂಡು ನೀವು ಅಪ್ಲಿಕೇಶನನ್ನು ಹಾಕಲಿಕ್ಕೆ ರೆಡಿ ಮಾಡ್ಕೊಳ್ಳುವಂಥದ್ದು. ನೆಕ್ಸ್ಟ್ ನೋಡಿರಿ, ಇನ್ನು ನಿಮಗೆ ಇದರ ಬಗ್ಗೆ ಇನ್ನೂ ಏನಾದ್ರು ಡೌಟ್ಗಳಿದ್ದರೆ ಅಂದರೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗೆ ನೀವು ಫಾರ್ಮೇಟ್ ಯಾವ ಥರ ಅಂತಂದ್ರೆ, ನೀವು ಯಾವ ಥರ ಒಂದು ಫಾರ್ಮೇಟಲ್ಲಿ ಅಂದರೆ ನೀವು ತುಂಬಬೇಕು ಅಂತಂತಂದರೆ ಸ್ಟಡಿ ಸರ್ಟಿಫಿಕೇಟ್ ತುಂಬಬೇಕು ಅಂತ ಇಲ್ಲಿದೆ ನೋಡಿರಿ ಇಲ್ಲಿ. ಹಾಗೆ ನಿಮ್ಮ ಎಕ್ಸಾಮ್ಸ್ ಕೆಲವರಿಗೆ ಗೊತ್ತಿರಲಿ, ಎಷ್ಟು ಮಾರ್ಕ್ಸಿಂದ ಎಕ್ಸಾಮ್ ಅಂತ ಗೊತ್ತಿರಲ್ಲ. ಸೊ ಇಲ್ಲಿದೆ ನೋಡಿರಿ, ಇಲ್ಲಿ ಕೊಟ್ಟಿದ್ದಾರೆ ಅವರು ಕ್ಲಿಯರಾಗಿ. ಯಾವುದಾ ಮೆಂಟಲ್ ಎಬಿಲಿಟಿ, ಮಾನಸಿಕ ಸಾಮರ್ಥ್ಯ, 40 ಪ್ರಶ್ನೆ, 50 ಅಂಕಗಳು, 60 ನಿಮಿಷ.
ಹಾಗೆ ಅಂಕಗಣಿತ 20 ಪ್ರಶ್ನೆ, 25 ಅಂಕಗಳು, 30 ನಿಮಿಷ. ಲ್ಯಾಂಗ್ವೇಜ್ ಟೆಸ್ಟ್ 20 ಅಂಕಗಳು, 25 ಮಾರ್ಕ್ಸಿಗೆ 30 ನಿಮಿಷ. ಟೋಟಲಾಗಿ 2 ತಾಸಿನ ಎಕ್ಸಾಮ್ ನಿಮಗೆ. ಒಟ್ಟು 80 ಪ್ರಶ್ನೆಗಳಿರ್ತವೆ, 100 ಅಂಕದ ಒಂದು 100 ಅಂಕದ್ದು. ಸೊ 2 ತಾಸಿನಲ್ಲಿ ನೀವು ಈ ಒಂದು ಎಕ್ಸಾಮನ್ನು ಬರೆಯುವಂಥದ್ದು. ಸೊ ವಿದ್ಯಾರ್ಥಿಗಳೇ, ತಾವು ತಮ್ಮ ತಮ್ಮ ತಯಾರಿಯನ್ನು ಈಗಿಂದಲೇ ಆರಂಭಿಸಿ. ಹಾಗೆ ಯಾವ ಥರ ನೀವು ಓದಬೇಕು ಅಂದರೆ ಮಾಡೆಲ್ ಒಂದು ಎಕ್ಸಾಂಪಲನ್ನು ಕೊಟ್ಟಿದ್ದಾರೆ ನೋಡಿರಿ, ಯಾವ್ಯಾವ ಥರ ಕ್ವಶನ್ಸ್ಗಳಿರ್ತವೆ ಅಂತೇಳಿ ನೋಡಿರಿ. ಈ ಥರ ಒಂದು ಮೆಂಟಲ್ ಎಬಿಲಿಟಿ ಟೆಸ್ಟ್ ಯಾವ ಟೈಪ್ ಇರ್ತವೆ ಅಂತ ಕೊಟ್ಟಿದ್ದಾರೆ. ಸೊ ಈ ಟೈಪ್ ನೀವು ಸ್ಟಡಿಯನ್ನು ಮಾಡ್ತಾ ಹೋಗಬೇಕು ಅಧ್ಯಾಯವಾರು. ನೋಡಿರಿ, ಇದನ್ನು ಸರಿಯಾಗಿ ನೋಡ್ಕೊಂಡು ಇದನ್ನು ಆಧಾರವಾಗಿಟ್ಕೊಂಡು ನೀವು ಈ ಒಂದು ಮಾಡೆಲನ್ನು ಆಧಾರವಾಗಿಟ್ಕೊಂಡು ನೀವು ಸ್ಟಡಿಯನ್ನು ಮಾಡ್ತಾ ಹೋಗಬೇಕು. ನೋಡಿರಿ, ಫಿಗರ್ ಸೀರೀಸ್ ಕಂಪ್ಲೀಷನ್ ಮತ್ತು ಅನಾಲಜಿ ಇವೆಲ್ಲ ಇದಾವೆ ನೋಡಿರಿ. ಕರೆಕ್ಟಾಗಿ ನೋಡ್ಕೊಂಡು ಈಗಾಗಲೇ ನಾವು ಸಾಕಷ್ಟು ವೀಡಿಯೋಸ್ಗಳನ್ನು ನವೋದಯ, ಆದರ್ಶ, ಮೊರಾರ್ಜಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು ಈಗಾಗಲೇ ಪ್ರೊವೈಡ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ನಾವು ಈಗ ಲೈವ್ ಕ್ಲಾಸಸ್ಸನ್ನು ಸಹ ಸ್ಟಾರ್ಟ್ ಮಾಡ್ತೀವಿ. ಸೊ ಆ ಕ್ಲಾಸಸ್ಗಳು ತಾವು ನೋಡಬೇಕು ಅಂತಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಹಾಗೆ ಇನ್ನು ಗಣಿತದಲ್ಲಿ ಯಾವ್ಯಾವುದು ಓದಬೇಕು ಅಂತಲೂ ಸಹ ಕೊಟ್ಟಿದ್ದಾರೆ. ಇದನ್ನೆಲ್ಲ ತಾವು ಸರಿಯಾಗಿ ಸ್ಟಡಿ ಮಾಡಿಕೊಂಡು ವಿದ್ಯಾರ್ಥಿಗಳೇ ನೀವು ಎಕ್ಸಾಮಿಗೆ ರೆಡಿ ಆಗುವಂಥದ್ದು. ಓಕೆ ನೋಡಿ, ಈ ಒಂದು ಫಾರ್ಮೆಟ್ ವೆರಿ ಇಂಪಾರ್ಟೆಂಟು. ಈ ಫಾರ್ಮೆಟನ್ನು ನೀವು ಕರೆಕ್ಟಾಗಿ ನೀವು ಸ್ಕೂಲಲ್ಲಿ ತುಂಬಿಕೊಂಡು ಅದನ್ನ ಸ್ಕ್ಯಾನ್ ಮಾಡಿ ಅಪ್ಲಿಕೇಶನ್ ಹಾಕುವಲ್ಲಿ ನೀವು ಅಲ್ಲಿ ಸಲ್ಲಿಸುವಂಥದ್ದು ಇಲ್ಲಿದೆ ನೋಡಿರಿ. ಕರೆಕ್ಟಾಗಿ ಎಲ್ಲ ಕ್ಯಾಪಿಟಲ್ ಲೆಟರ್ಸಲ್ಲಿ ತುಂಬಬೇಕು. ಈ ಫಾರ್ಮ್ ಬಗ್ಗೆ ಇನ್ನೂ ಏನಾದ್ರು ಮಾಹಿತಿ ಬೇಕಂದರೆ ಅಥವಾ ಈ ಫಾರ್ಮನ್ನು ತುಂಬುವಂಥ ವಿಧಾನ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದು ಮಾದರಿ ಒಂದು ಫಾರ್ಮ್ ತುಂಬುವಂಥ ಒಂದು ವಿಡಿಯೋನ ಮಾಡಿ ನಿಮಗೆ ಕಳಿಸ್ತೀನಿ. ಓಕೆ ವಿದ್ಯಾರ್ಥಿಗಳೇ, ಈ ಒಂದು ಮಾಹಿತಿ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಒಳ್ಳೊಳ್ಳೆ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.